om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕುಬೇರ ಮತ್ತು ಶಿವದೇವರ ಸ್ನೇಹ ಭಾವದ ಬಗ್ಗೆ ಒಂದು ಸುಂದರವಾದ ಕಥೆ, ಅದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನೇ ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗಲೂ ನಿಮಗೆ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ, ನಾನು ರಾಶಿ ನಕ್ಷತ್ರ ನೋಡಿ ನಿಮಗೆ ನಿಮ್ಮ ಒಂದು ಏನು ಸಮಸ್ಯೆ ಇರುತ್ತೆ ಅದಕ್ಕೆ ಪರಿಹಾರವನ್ನು ಸೂಚಿಸ್ತೇನೆ ಅಂತ ಹೇಳ್ತಾ, ನನ್ನ ಶಿವದೇವರು, ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಇರುತ್ತೆ ಅಂತ ಹೇಳ್ತಾ, ಕುಬೇರ ಮತ್ತು ಶಿವದೇವರ ಸ್ನೇಹ ಭಾವ. ಸೂತರು ಋಷಿಗಳನ್ನು ಕುರಿತು ಹೇಳಿದ ಕಥೆಯು ಬ್ರಹ್ಮನು ನಾರದ ಕುಬೇರ ಶಿವದೇವರ ಕಥೆಯನ್ನು ಕೇಳು ಅಂತ ಹೇಳ್ತಾರೆ. ಇದು ಶ್ರೀ ಶಿವಮಹಾಪುರಾಣದಲ್ಲಿ ಬರುವಂಥ ಕಥೆಯನ್ನು ಹೇಳ್ತಾ ಇರುವುದು. ಕುಬೇರನು ಕೈಲಾಸ ಪರ್ವತದ ಮೇಲೆ ತಪ ಮಾಡುವುದಕ್ಕೆ ಬರ್ತಾನೆ. ಅವನ ತಪೋಬಲ ನೋಡಲು ಬ್ರಹ್ಮರ ಅಂಶದಿಂದ ಉತ್ಪನ್ನವಾದ ರುದ್ರ ಶಿವದೇವರು ಅಲ್ಲಿ ಹೋಗ್ತಾರೆ. ತಪಕ್ಕೆ ಕುಳಿತ ಕುಬೇರನ ಮುಂದೆ ತನ್ನ ಡಮರು ವಾದ್ಯ ಬಾರಿಸ ಬಾರಿಸಲಿಕ್ಕೆ ಶುರು ಮಾಡ್ತಾರಂತೆ. ಆ ವಾದ್ಯ ಧ್ವನಿ ಕೇಳಿ ವಿಷ್ಣು ಮೊದಲಾದವರು ಅಲ್ಲಿಗೆ ಬರ್ತಾರೆ. ಶಿವದೇವರು ಬಂದುದನ್ನು ನೋಡಿ ತಪದಲ್ಲಿದ್ದ ಕುಬೇರನು ಎದ್ದು ತನ್ನ ಪರಿವಾರ ಸಹಿತ ಶಿವಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಹಾಗೂ ಅವನ ಅವರನ್ನು ಅಲಕಾಪುರದ ಸಮೀಪಕ್ಕೆ ಕರೆದೊಯ್ದು ಇಟ್ಟುಕೊಳ್ತಾನೆ. ಯಾರು? ಕುಬೇರ. ಬಳಿಕ ಶಿವದೇವರು ವಿಷ್ಣು ಕರ್ಮದಿಂದ ಭಕ್ತರಿಗಾಗಿ ಆ ಕೈಲಾಸದಲ್ಲಿ ಹಲವು ಸ್ಥಾನಗಳನ್ನು ಮಾಡಿಸ್ತಾರೆ. ಇಷ್ಟರಲ್ಲಿ ಹರಿಯು ಪ್ರಾರ್ಥನೆಯಿಂದ ಶಿವದೇವರನ್ನು ಪ್ರಸನ್ನೀಕರಿಸಿಕೊಳ್ತಾರೆ. ಬಳಿಕ ಶಿವದೇವರು ಕುಬೇರನ ಮೇಲೆ ಕೃಪೆ ಮಾಡಿ ಕೈಲಾಸಕ್ಕೆ ಹೋಗ್ತಾರಂತೆ. ಶುಭ ಮುಹೂರ್ತದಲ್ಲಿ ಕೈಲಾಸ ಪ್ರವೇಶ ಮಾಡಿದ್ರು. ಎಲ್ಲರೂ ಸಡಗರದಿಂದ ಶಿವಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ದೇವತೆಗಳು ಹೂಮಲೆ ಹೂಮಳೆಯನ್ನು ಸುರಿಸ್ತಾರೆ, ಅಪ್ಸರೆಯರು ಕುಣಿತಾರೆ, ಗಂಧರ್ವರು ಹಾಡ್ತಾರೆ, ಜಯ ನಮಃ ಶಬ್ದಗಳು ನಿನಾದಗೊಳ್ತವೆ. ಎಲ್ಲ ದೇವತೆಗಳು ತಮ್ಮ ತಮ್ಮ ಆಸೆಗಳನ್ನು ಪೂರೈಸಿಕೊಂಡು ಹಿಂತಿರುಗಿ ಹೋಗ್ತಾರೆ. ಶಿವದೇವರು ನನ್ನನ್ನು ವಿಷ್ಣುವನ್ನು ಉಚಿತ ವರಗಳಿಂದ ಆಧರಿಸಿ ಆಧರಿಸಿದನು. ನಾವು ನಮ್ಮ ನಮ್ಮ ಸ್ಥಾನಗಳಿಗೆ ತಿರುಗಿದೆವು. ಶಿವದೇವರು ಕುಬೇರನ ಹತ್ತಿರ ಬಂದು, ಗೆಳೆಯ, ನಿನ್ನ ಸ್ನೇಹದಿಂದ ನಾನು ಬದ್ಧನಾದೆನು. ನೀನು ನಿನ್ನ ಸ್ಥಾನ ಏನು, ನಾನು ನಿನಗೆ ಸಹಾಯಕನಾಗುವೆನು ಅಂತ ಹೇಳ್ತಾರಂತೆ. ಬಳಿಕ ಶಿವನ ಆಜ್ಞೆಯಿಂದ ಕುಬೇರನು ತನ್ನ ಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಶಿವದೇವರು ಕೈಲಾಸದ ಮೇಲೆ ತನ್ನ ಗಣ ಸಹಿತ ಧ್ಯಾನ ತತ್ಪರನವಾಗಿ ತತ್ಪರನಾಗಿ ವಾಸ ಮಾಡ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದುಕೊಂಡು ಅನೇಕ ವಿಹಾರ ಮಾಡ್ತಾರೆ. ಎಷ್ಟೋ ದಿನಗಳವರೆಗೆ ಶಿವದೇವರು ಪತ್ನಿ ಇಲ್ಲದೆ ತನ್ನ ಕಾಲವನ್ನು ಕಳೆಯುತ್ತಾರಂತೆ. ಬಳಿಕ ದಕ್ಷ ಪತ್ನಿಯಿಂದ ಉತ್ಪನ್ನಳಾದ ಸತಿಯನ್ನು ವಿವಾಹ ಮಾಡಿಕೊಳ್ತಾರೆ. ಲೋಕ ನಡಾವಳಿ ಪರಾಯಣನಾಗಿ ಶಿವದೇವರು ಸುಖದಿಂದ ಹಿರಹತ್ತುತ್ತಾರೆ. ಎಲ್ ಆಮೇಲೆ ಈ ರುದ್ರಾವತಾರ ಶಿವದೇವರು ಕೈಲಾಸ ಪ್ರವೇಶ ಹಾಗೂ ಕುಬೇರನೊಡನೆ ಅವನ ಅವರ ಮಿತ್ರತ್ವ ಏನು ಅನ್ನೋದನ್ನು ವರ್ಣಿಸ್ತಾರಂತೆ. ಇಲ್ಲಿ ಯಾರು ಸೂತರು ಋಷಿಗಳಿಗೆ ಹೇಳುವಂಥದ್ದು. ಇನ್ನು ಅವರ ಲೀಲೆಗಳನ್ನು ವರ್ಣಿಸುವ ಆ ಲೀಲೆಗಳು ಸರ್ವ ಮನೋರಥೆ ಪೂರ್ಣದಾಯಕವಾಗಿರುವು. ಈ ಒಂದು ಕಥೆಯನ್ನು ಈ ಥರ ಕುಬೇರ ಮತ್ತು ಶಿವದೇವರಿಗೆ ಒಂದು ಸ್ನೇಹಭಾವ ಉಂಟಾಗುತ್ತೆ. ಇದೊಂದು ಅವರ ಒಂದು ಸ್ನೇಹಭಾವದ ಒಂದು ನಡುವಿನ ಹೇಗೆ ಉಂಟಾಯಿತು ಅನ್ನೋದರ ಒಂದು ಚಿಕ್ಕ ಕತೆ ಇದು ಶ್ರೀ ಶಿವಮಹಾಪುರಾಣದಲ್ಲಿ ಬರುವಂತಹದ್ದು. ಮತ್ತು ಈ ಕಥೆಯನ್ನು ನಾನು ಹೇಗೆ ನಾನು ಏನು ಈಗ ಹೇಳಿದೆ, ಆ ಕಥೆಯನ್ನು ದೃಢಚಿತ್ತದಿಂದ ಯಾರು ಶ್ರವಣ ಪಠಣ ಮಾಡಿದರೂ ಸಂಸಾರದಲ್ಲಿ ಎಲ್ಲ ಭೋಗಗಳನ್ನು ಪಡೆಯುವರಲ್ಲದೆ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುತ್ತಾರಂತೆ. ಈ ಪ್ರಕಾರ ಸೂತರು ಶೌನಿಕಾದ್ಯರಿಗೆ ಹೇಳಿದರು. ನೋಡಿ, ಇದು ಸೂತರಂದರೆ ನಾನು ಈಗಾಗಲೇ ಹೇಳಿರುವಂಥ ಶ್ರೀ ಶಿವ ಮಹಾಪುರಾಣದಲ್ಲಿ ಬರುವಂಥ ಒಂದು ಕಥೆ, ಸೂತರು ಋಷಿಗಳಿಗೆ ಹೇಳಿರುವಂಥ ಹೇಳುವಂಥದ್ದು ಒಂದು ಕತೆ ಇದು. ಇವರ ಸ್ನೇಹ ಭಾವ ಹೇಗಿತ್ತು, ಕುಬೇರ ಮತ್ತು ಶಿವದೇವರ ಸ್ನೇಹ ಭಾವ ಹೇಗಿತ್ತು ಅನ್ನೋದರ ಒಂದು ಚಿಕ್ಕ ಕತೆ. ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇದು ಈ ಹೊತ್ತಿನ ವಿಡಿಯೋವಾಗಿರುತ್ತೆ. ಈ ಥರದ್ದೇ ಒಂದು ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನೇ ನಾನು ಇದರಲ್ಲಿ ಹಾಕ್ ಹಾಕ್ತಾ ಇರ್ತೇನೆ. ಖಂಡಿತವಾಗ್ಲೂ ನಿಮ್ಮ ಏನೇ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ ಅಂತ ಹೇಳ್ತಾ ಎಲ್ಲರ ನನ್ನ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.